ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ತೀವ್ರ ಕ್ರಮ ಕೈಗೊಂಡಿದೆ. ಹೌದು, ಇನ್ನೊಂದು ಪ್ರತಿಷ್ಠಿತ ಬ್ಯಾಂಕ್ ಬಂದ್ ಆಗಿದ್ದು, ಆರ್ಬಿಐ ಆದೇಶದಂತೆ ಮುಂದಿನ 3 ತಿಂಗಳು ಹಣ ತೆಗೆಯಲು ಸಾಧ್ಯವಿಲ್ಲ. ಹಾಗಿದ್ರೆ ಆ ಬ್ಯಾಂಕ್ ಯಾವುದು ಮತ್ತು ಆರ್ಬಿಐನ ಯಾವ ನಿಯಮವನ್ನು ಉಲ್ಲಂಘನೆ ಮಾಡಿತು ಮತ್ತು ಗ್ರಾಹಕರ ಹಣ ಮತ್ತು ಹೂಡಿಕೆ ಸುರಕ್ಷಿತವಾಗಿದೆಯೇ ಅನ್ನೋದನ್ನ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಮತ್ತು ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರ್ಬಿಐ ಈ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಕಾರಣ ಏನು ಅಂದ್ರೆ, ಬ್ಯಾಂಕಿನ ಹಣಕಾಸು ಸ್ಥಿತಿ ದುರ್ಬಲವಾಗಿದ್ದು ಮತ್ತು ಲಿಕ್ವಿಡಿಟಿ ಸಮಸ್ಯೆಗಳು ತೀವ್ರವಾಗಿದೆ. ಬ್ಯಾಂಕ್ ಆಡಳಿತ ಮತ್ತು ನಿರ್ವಹಣೆಯಲ್ಲಿ ಸಮಸ್ಯೆಗಳು ತುಂಬಾ ಆಗಿದ್ದು ಮತ್ತು ಆರ್ಬಿಐ ಇಂದ ನೀಡಿರುವ ಸುಧಾರಣೆ ಸೂಚನೆಗಳನ್ನು ಸಾಕಷ್ಟು ಸಮಯದಲ್ಲಿ ಪೂರ್ಣಗೊಳಿಸಲಾಗಲಿಲ್ಲ. ಈ ಎಲ್ಲ ಕಾರಣದಿಂದಾಗಿ ಆರ್ಬಿಐ ಈ ಬ್ಯಾಂಕ್ ಅನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿತು. ಹಾಗಿದ್ರೆ ಗ್ರಾಹಕರ ಹಣದ ಬಗ್ಗೆ ಹೇಳೋದಾದ್ರೆ, ಗ್ರಾಹಕರ ಹೂಡಿಕೆಗಳನ್ನು ರಕ್ಷಿಸುವ ನಿಮಿತ್ತವೂ ಆರ್ಬಿಐ ಕ್ರಮ ಕೈಗೊಂಡಿದ್ದು, ನಿರ್ದಿಷ್ಟ ವಿಮಾ ವ್ಯವಸ್ಥೆ ಇಲ್ಲಿದೆ. ಅವಶ್ಯಕ ಸೇವೆಗಳು ಮತ್ತು ತುರ್ತು ವೆಚ್ಚಗಳಿಗಾಗಿ ನಿರ್ದಿಷ್ಟ ಅನುವಾದಗಳನ್ನು ಅನ್ವಯಿಸಬಹುದು. ಸಾಮಾನ್ಯ ಗ್ರಾಹಕರು ಆತಂಕಕ್ಕೆ ಬಾರದೆ ಅಧಿಕೃತ ಪ್ರಕಟಣೆಗಳನ್ನು ಕಾದು ನೋಡಬೇಕಾಗಿದೆ. ಹಾಗಿದ್ರೆ ಈ ಬ್ಯಾಂಕ್ ಯಾವುದು ಅಂದರೆ, ಮಹಾರಾಷ್ಟ್ರ ಮೂಲದ ಪುಸಾದ್ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಎಂದು ಹೇಳಿದೆ. ಅಷ್ಟು ಇಂತಹ ಬ್ಯಾಂಕ್ ಮತ್ತು ಹಣಕಾಸು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.